ಸ್ನೇಹಿತರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಕರ್ನಾಟಕ TET ಪರೀಕ್ಷೆಯನ್ನು ಪಾಸ್ ಮಾಡಲೇಬೇಕು ಅಂತಕ್ಕಂಥವ್ರಿಗೆ ಒಂದಷ್ಟು 7 ಖಚಿತ ಸಲಹೆಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅವೇನೆಲ್ಲ ಸಲಹೆಗಳಿದ್ದಾವೆ ಅಂತ ನೋಡೋಣ. ಬಹಳಷ್ಟು ಜನ TETಗೆ ಹೇಗೆ ಓದಬೇಕು, ಹೇಗೆ ಪ್ರಿಪ್ರೇಷನ್ ಆಗಬೇಕು ಅಂತಕ್ಕಂಥ ಗೊಂದಲವನ್ನು ವ್ಯಕ್ತಪಡಿಸಿದ್ರಿ. ಸೊ ಆ ಗೊಂದಲ ನಿಮ್ಮಲ್ಲಿ ಬಹಳಷ್ಟು ಜನಕ್ಕೆ ಈಗ ಕಾಡ್ತಾ ಇದೆ. ಫ್ರೆಷರ್ ಇರ್ಬೋದು ಅಥವಾ ಈಗ ಆಲ್ರೆಡಿ ಪಾಸ್ ಆಗಿರ್ಬೋದು, ಅವರೆಲ್ಲರಿಗೂ ಒಂದೇ ಅಭಿಪ್ರಾಯ, ಹೇಗೆ ಓದಬೇಕು, ಯಾವುದನ್ನು ನಾವು ಕಾನ್ಸಂಟ್ರೇಷನ್ ಮಾಡಬೇಕು ಅನ್ನೋಂಥ ಗೊಂದಲ ಇದೆ. ಆ ಒಂದು ಗೊಂದಲಕ್ಕೆ ಈ ಒಂದು 7 ಸಲಹೆಗಳು, 7 ಅಷ್ಟೇ ಅಲ್ಲ, ಇನ್ನು ಸಾಕಷ್ಟು ಸಲಹೆಗಳು ಬರುತ್ತೆ. ಸೊ ಪ್ರಮುಖವಾದಂತಹ ಸಲಹೆಗಳನ್ನು ನಿಮ್ಮೊಟ್ಟಿಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಸಮಯವನ್ನು ವೇಸ್ಟ್ ಮಾಡಲ್ಲ, ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ತಿಳಿಸ್ಕೊಡ್ತೀನಿ. ಅದೇನು ಅಂತ ಹೇಳಿದ್ರೆ, ಶಿಕ್ಷಕನಾಗುವಂತಹ ಕನಸನ್ನು ನಿಜವಾಗಿಸಲಿಕ್ಕೆ ಈ ತಂತ್ರ ನಿಮ್ಮೊಂದಿಗೆ ಸಹಾಯವನ್ನು ಮಾಡುತ್ತೆ ಸ್ನೇಹಿತರೆ. ಸೊ ಅದಕ್ಕೆ ಮೊದಲನೇ ಕೀ ತಂತ್ರ ಯಾವುದಪ್ಪ ಅಂದರೆ ಪೆಡಗಾಗಿ. ಅಂದರೆ ಈ pedagogy is equal to success key. ಒಂದೇ ಒಂದು ಫಾರ್ಮುಲಾ ಏನಪ್ಪ ಅಂದರೆ ಪೆಡಗಾಗಿ. ನೀವು ಈಗ ಸಬ್ಜೆಕ್ಟನ್ನು ಬರೀತಾ ಇದ್ದೀರಾ. ಸೊ ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಓಕೆ, ಸೈನ್ಸ್ ಅಥವಾ ಸೋಷಿಯಲ್ ಸೈನ್ಸ್. ಸೊ ಈ ಯಾವುದೇ ಸಬ್ಜೆಕ್ಟನ್ನು ಮತ್ತು ಸೈಕಾಲಜಿ, ಈ ಸೈಕಾಲಜಿ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ನಮಗೆ ಬೋಧನಾಶಾಸ್ತ್ರನೇ ಭಾಳಷ್ಟು ಮುಖ್ಯ. ಕನ್ನಡ ಬೋಧನಾಶಾಸ್ತ್ರ ಇದೆ, ಇಂಗ್ಲೀಷ್ ಬೋಧನಾಶಾಸ್ತ್ರ ಇದೆ, ಗಣಿತ ಬೋಧನಾಶಾಸ್ತ್ರ ಇದೆ. ಸೊ ಔಟ್ ಆಫ್ 30 ನೀವು ಅದರಲ್ಲಿ ಮ್ಯಾಕ್ಸಿಮಮ್ ನೀವು 6 to 7 ಕ್ವಶನ್ಸನ್ನು ಸಬ್ಜೆಕ್ಟ್ಗಳಲ್ಲಿ ನೋಡೇ ನೋಡ್ತೀರಾ. ಅಥವಾ ಕನ್ನಡದಲ್ಲಾದರೆ ಆ ಗ್ರಾಮರ್ ಕಂಟೆಂಟು 50% ಇದ್ದೇ ಇರುತ್ತೆ. ಸೊ ಇಲ್ಲಿ ಮ್ಯಾಕ್ಸಿಮಮ್ ನೀವು ಆ ಒಂದು ಅಂಶಗಳಿಗೆ ಅಂದರೆ ಪೆಡಗಾಗಿಗೆ ಏನೆಲ್ಲ ಕ್ವಶನ್ಸ್ಗಳು ಬರ್ಬೋದು ಅದನ್ನು ನೋಡ್ಕೋಬೇಕು. ಅಂದರೆ ಪೆಡಗೋಜಿ ಮತ್ತು ಚೈಲ್ಡ್ ಡೆವಲಪ್ಮೆಂಟು, ಈ ಏನು ಶಿಶು ಮನೋವಿಜ್ಞಾನ ಅಂತಿದೆ, ಅದರ ಮೇಲೇ ಸಂಬಂಧಪಟ್ಟಂತೆ ಸಬ್ಜೆಕ್ಟ್ ಓರಿಯೆಂಟೆಡ್ ಕ್ವಶನ್ಸ್ ಬರುತ್ತೆ. ಅದಕ್ಕೆ ನೀವು ಕನಿಷ್ಠ 10 ಒಂದು ಕ್ವಶನ್ಸ್ಗಳನ್ನು, ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಓದಬೇಕಾಗುತ್ತೆ. ಅದರಲ್ಲಿ ಸಿದ್ಧಾಂತಗಳು, ಪಿಯಾಜೆಯವರು, ವೈಗೋಟ್ಸ್ಕಿಯವರು, ಕೊಯಿಲ್ಬರ್ಗ್ರವರ ಸಿದ್ಧಾಂತಗಳು ಬಹಳ ಮುಖ್ಯ ಆಗುತ್ತೆ. ಅದೊಂದೇ ಅಂತಲ್ಲ, ಸಿದ್ಧಾಂತಗಳು ಎಲ್ಲವೂ ಕೂಡ ಬಹಳ ಇಂಪಾರ್ಟೆಂಟ್. ಇನ್ನು NCF 2005 ಮತ್ತು RTE 2009ರ ಒಂದು ಪ್ರಶ್ನೆಗಳು ನಿಮಗೆ ಖಂಡಿತ ಅದರ ಮೇಲೆ ಬಂದೇ ಬರುತ್ತೆ. ನೆಕ್ಸ್ಟ್ 10ರಿಂದ 12 ಪ್ರಶ್ನೆಗಳು ಆ ಒಂದು ವಿಭಾಗದಿಂದ ನಿಮಗೆ ಸಿಗ್ತವೆ. ಹಾಗೆ ಲರ್ನಿಂಗ್ ಬೈ ಡೂಯಿಂಗ್ ಏನಿದೆ, ಮಾಡುತ್ತಾ ಕಲಿ ಅಂತಕ್ಕಂಥ ಒಂದು ತತ್ವ ಇರ್ಬೋದು. ಚೈಲ್ಡ್ ಸೆಂಟರ್ಡ್ ಎಜುಕೇಷನ್ನು ಇದು ಬಹಳ ಇಂಪಾರ್ಟೆಂಟು. ಮಕ್ಕಳ ಕೇಂದ್ರಿತ ಶಿಕ್ಷಣ, CCE ಏನಿದೆ ಅದೇ ನಮಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಕಾನ್ಸೆಪ್ಟು. ಆ ಒಂದು ಕಾನ್ಸೆಪ್ಟ್ಗಳನ್ನು ನೀವು ನೆನಪಿಟ್ಕೋಬೇಕು, ಕಂಠಪಾಠ ಮಾಡುವಂಗಿಲ್ಲ. ಯಾಕೆ ಅಂದರೆ ಅರ್ಥಗರ್ಭಿತವಾಗಿ ಯಾರು ಕಲ್ತಿರ್ತಾರೆ ಅವರಿಗೆ ಪರೀಕ್ಷೆಯಲ್ಲಿ ಬರೀಲಿಕ್ಕೆ ಅವಕಾಶ ಇರುತ್ತೆ. ಸೊ ಅದನ್ನು ನೀವು ಇಂಪಾರ್ಟೆಂಟಾಗಿ ನೆನಪು ಮಾಡ್ಕೊಳ್ಳಿ. ಇನ್ನು ಸರ್, ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನು ನಾವು ಹೇಗೆ ಉತ್ತರಗಳನ್ನು ಹುಡುಕಬೇಕು? ನಾನು ಪೆಡಗಾಗಿ ಅಥವಾ ಯಾವುದೋ ಒಂದು ಬೋಧನಾಶಾಸ್ತ್ರ ಸಬ್ಜೆಕ್ಟು, ಇದು ನಿಮ್ಮದು ಹಿಂದಿ ಇರ್ಬೋದು ಅಥವಾ ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಸೊ ಯಾವುದೇ ಒಂದು ಸಬ್ಜೆಕ್ಟನ್ನು ನೀವು ಬರೀತೀರಿ ಅಂದಾಗ ಅಲ್ಲಿ ನೀವು ಕೀ ಆನ್ಸರ್ಗಳನ್ನು ಸೆಲೆಕ್ಟ್ ಮಾಡಬೇಕಾದ್ರೆ ಒಂದಷ್ಟು ಪಾಯಿಂಟ್ಸ್ಗಳನ್ನು ತಲೆಯಲ್ಲಿ ಇಟ್ಕೋಬೇಕು. ಯಾವ ಪಾಯಿಂಟ್ಸ್ಗಳು ಸರ್ ಅಂತಂದರೆ, ಮೊದಲಿಗೆ ಪ್ರೋತ್ಸಾಹ ನೀಡುವಂತಹವಾಗಿರಬೇಕು. ಸೊ ನೆನಪಿಟ್ಕೊಳ್ಳಿ, ಈ ಪ್ರೋತ್ಸಾಹ ಅಂತಕ್ಕಂಥ ವರ್ಡು ಅಲ್ಲಿರಬೇಕು. ಅಂದರೆ ಆ ಮಕ್ಕಳಿಗೆ ಪೆಡಗಾಗಿಗೆ ಕ್ವಶನ್ಸ್ ಇತ್ತು ಅಂದರೆ. ಮತ್ತು ಲರ್ನಿಂಗ್ ಬೈ ಡೂಯಿಂಗ್, ಪಂಚೇಂದ್ರಿಯಗಳ ಮೂಲಕ ಒಂದು ಕಲಿಕೆ ತುಂಬ ಸ್ಥಿರವಾಗಿರುತ್ತೆ. ಹಾಗಾಗಿ ಮಾಡುತ್ತಾ ಕಲಿತಕ್ಕಂಥದ್ದನ್ನು ಹೆಚ್ಚಿಗೆ ಪ್ರಿಫರೆನ್ಸ್ ಕೊಡೋಂಗಿರಬೇಕು. ಚರ್ಚೆಯಲ್ಲಿ ಸೇರಿಸ್ತಕ್ಕಂಥದ್ದು, ಹಾಗೆ ಸೃಜನಾತ್ಮಕತೆಯಿಂದ ಉತ್ತೇಜನ ಇರ್ತಕ್ಕಂಥದ್ದು. ಸೊ ಇವೆಲ್ಲ ಅಂಶಗಳನ್ನು ನೀವೇನು ಮಾಡಬೇಕು, ಒಂದು ಫೈಂಡ್ ಔಟ್ ಮಾಡಿ ಆನ್ಸರನ್ನು ಹುಡುಕ್ಬೇಕಾಗತ್ತೆ. ಸೊ ಯಾವನ್ನ ಬಿಡಬೇಕಾಗತ್ತೆ? ಕೊಟ್ಟಿರ್ತಕ್ಕಂಥ ಮಲ್ಟಿಪಲ್ ಚಾಯ್ಸಲ್ಲಿ ಈ ದಂಡನೆ ಆಗಿರ್ಬೋದು, ಕಠಿಣ ನಿಯಮಗಳಾಗಿರ್ಬೋದು, ಕೇವಲ ಪಾಠ ಹೇಳ್ತಕ್ಕಂಥದ್ದು, ಈ ಎಲ್ಲ ನಿಯಮಗಳನ್ನು ಇಂಥವನ್ನ ನೀವು ಅಲ್ಲಿ ಬಿಡಬೇಕಾಗತ್ತೆ. ಇದು ಭಾಳ ಇಂಪಾರ್ಟೆಂಟು. ಇನ್ನು ಮ್ಯಾಥಮೆಟಿಕ್ಸ್ ಅಂತ ಬಂದಾಗ, ಸೈಕಾಲಜಿ ಅಂತ ಬಂದಾಗ ನಿಮಗೆ ಭಾಳ ಪ್ರಾಬ್ಲಮ್ ಮಾಡೋದು ಒಂದೇ ಟೈಮು. ಆ ಸ್ಮಾರ್ಟ್ ಟೈಮ್ ಮ್ಯಾನೇಜ್ಮೆಂಟು ನಿಮಗೆ ಬೇಕು. ದಿನಕ್ಕೆ 4 ವಿಷಯಗಳಿಗೆ ಸಮಯ ಹಂಚಿಕೆ ಮಾಡಿ ನೀವು ಓದಬೇಕಾಗತ್ತೆ. ಪೆಡಗಾಗಿ, ಲ್ಯಾಂಗ್ವೇಜು 1, 2 ಮತ್ತು ಮ್ಯಾಥ್ಸ್ ಅಥವಾ EVS R social science ಅಂತ ನೀವು ಅಂದ್ಕೊಳ್ಳಿ. ಆ ಸಬ್ಜೆಕ್ಟ್ಗಳನ್ನು ನೀವೇನು ಮಾಡಬೇಕಾಗತ್ತೆ, ಕಾನ್ಸಂಟ್ರೇಷನ್ ಮಾಡಿ ಓದಬೇಕಾಗತ್ತೆ. ನಿಮಗೆ ಕೇವಲ ಬರೀ ಮ್ಯಾಥ್ಸೇ ವರ್ಕ್ ಮಾಡೋದು, ಒಂದು 3 ದಿವಸ ಪೂರ್ತಿ ಮ್ಯಾಥ್ಸ್ ಮಾಡೋದು, ನೆಕ್ಸ್ಟ್ ಬಿಟ್ಬಿಡೋದು, ಹಿಂಗೆ ಬೇಡ. ನೀವು ನಾನು ಹೇಳಿದೆ, ದಿನಕ್ಕೆ 4 ವಿಷಯಗಳನ್ನು ಹಂಚಿಕೆ ಮಾಡಿ ಓದಿ, 25 ನಿಮಿಷ ಓದಿ, 5 ನಿಮಿಷ ಬ್ರೇಕ್ ತಗೊಳ್ಳಿ. ಸೊ ಇದು ಬಹಳ ಇಂಪಾರ್ಟೆಂಟು. ಯಾಕೆ ಅಂತಂದರೆ ನಮ್ಮ ಬ್ರೈನ್ ಅಥವಾ ನಮ್ಮ ಮೈಂಡು ಒಂದೇ ಸಲಕ್ಕೆ ಆ ಥರದ ಒಂದು ಅಭ್ಯಾಸವನ್ನು ಮಾಡಬೇಕು. ಡೇಟ್ ಹಾಕೊಂಬಿಡೋದು, ಡಿಸೆಂಬರ್ 7ಕ್ಕೆ ಎಕ್ಸಾಮ್ ಇದೆ, ಡಿಸೆಂಬರ್ 7ರೊಳಗೆ ನಾನು ಟೈಮ್ ಟೇಬಲ್ ಹಾಕೊಂಡ್ಬಿಟ್ಟಿದ್ದೀನಿ, ಇಷ್ಟು ಓದ್ಬಿಡ್ಬೇಕು, ಸ್ಟ್ರೆಸ್ ಮಾಡಿಕೊಂಡು ಓದಿದರೆ ಖಂಡಿತ ಅದು ನಿಮ್ಮ ತಲೆಯಲ್ಲಿ ಉಳಿಯಲ್ಲ. ಹಾಗಾಗಿ ಸೊ ಎಷ್ಟು ಬೇಕಷ್ಟು ಓದಿ ಬ್ರೇಕನ್ನು ತಗೋಬೇಕಾಗುತ್ತೆ. So break is more important. ಅಲ್ಲಿ ನಿಮಗೆ ರೆಸ್ಟ್ ಇರಬೇಕು. ವಾರಕ್ಕೆ ಒಂದಿನ ರಿವಿಷನ್ ತರಗತಿಗಳನ್ನು ನೀವು ಮಾಡ್ಕೋಬೇಕು. ಅಂದರೆ ಏನೆಲ್ಲ ಓದಿದ್ದೀರಾ ಅದನ್ನೆಲ್ಲ ಒಂದ್ಸರಿ ಸುಮ್ಮನೆ ತಿರುವಾಕುವಂಥದ್ದು ಕೆಲಸ ಆಗಬೇಕು. ಜೊತೆಗೆ ಪ್ರಾಕ್ಟೀಸ್ ಮೇಕ್ you perfect. ಎಷ್ಟು ಯಾವ ಥರ ಸಹ ಪ್ರಾಕ್ಟೀಸ್ ಮಾಡಬೇಕು, ಓದಿದ್ದನ್ನು ಪ್ರಾಕ್ಟೀಸ್ ಮಾಡಬೇಕು. ಜೊತೆಗೆ ಹಿಂದಿನ 5 ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ನೀವು ಅಭ್ಯಾಸ ಮಾಡಬೇಕು, ಕನಿಷ್ಠ 5 ವರ್ಷ. ಸರ್ ಹೆಂಗೆ ಅಭ್ಯಾಸ ಮಾಡಬೇಕು? ಕಳೆದ ಒಂದು ವಿಡಿಯೋ ಮ್ಯಾಥ್ಸಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ ಆ ಥರ. ಯಾಕೆ ಅಂತ ಕೇಳಿದರೆ, ಪ್ರಶ್ನೆಗಳು ಬರುವಂಥದ್ದು ಈಗ ಹೋದ ವರ್ಷ ಬಂದಿರೋ ಪ್ರಶ್ನೆ ಈ ವರ್ಷ ಬರುತ್ತೆ ಅಂತಲ್ಲ, ಬಟ್ ಪ್ರಶ್ನೆಗಳ ಸ್ವರೂಪವನ್ನು ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಚಾನ್ಸ್ ಇದೆ. ಸೊ ಅದರಲ್ಲೂ ಒಂದಷ್ಟು ನಿಮಗೆ ಇಂಪಾರ್ಟೆಂಟಾಗಿ ರಿಪೀಟ್ ಆಗಿರುವಂಥದ್ದು ಒಂದು 40% ನಿಮಗೆ ಕ್ವಶನ್ಸ್ ಸಿಮಿಲರ್ ಪ್ಯಾಟರ್ನಲ್ಲಿ ಬರ್ತವೆ. ಪ್ರತಿ ಪ್ರಶ್ನೆಯ ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಂಡು ನೀವು ಅಭ್ಯಾಸವನ್ನು ಮಾಡಿ. ಮತ್ತು ಟೆಕ್ಸ್ಟ್ ಬುಕ್ ಕಾನ್ಸೆಪ್ಟ್ಗಳು, ಎಕ್ಸಾಮ್ ಕ್ವಶನ್ಸ್ಗಳು ಯಾವೆಲ್ಲ ಬರ್ಬೋದು ಅದನ್ನು ನೋಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೀವು ಮ್ಯಾಥ್ಸ್ ಓದ್ತಾ ಇದ್ದೀರಾ ಅಂದರೆ ಅಲ್ಲಿ ಒಂದು ಪ್ರಶ್ನೆ ಇದೆ, ಏನು P of x is equal to x square plus p x square plus m x plus ಏನೋ ಕೊಟ್ಟಿದ್ದಾರೆ. ಇಲ್ಲಿ ಎಮ್ನ ಬೆಲೆಯನ್ನು ಕಂಡುಹಿಡಿಯಿರಿ ಇಫ್ ಅಂತ ಏನೋ ಕೊಟ್ಟಿರ್ತಾರೆ. ಸೊ ಇದನ್ನು ಹೇಗೆ ಮಾಡಬೇಕು, ಇದು ಯಾವ ಪಾಠದಲ್ಲಿ ಬರುತ್ತೆ, ಯಾವ ಕಾನ್ಸೆಪ್ಟ್ ಮೇಲೆ ಬರುತ್ತೆ, ಈ ಥರ ಆ ಥರದ್ದು ನೀವನ್ನ ಸ್ಟಡಿ ಮಾಡಿ ಆ ಒಂದು ಚಾಪ್ಟರ್ಗಳನ್ನು ನೀವು ರೆಫರ್ ಮಾಡಿ ಇನ್ನಷ್ಟು ಪರ್ಫೆಕ್ಟ್ ಆಗಬೇಕು. ಅದಕ್ಕೆ ಇಲ್ಲಿ ನಾನು ಹಾಕಿದ್ದೀನಿ ಟೆಕ್ಸ್ಟ್ ಬುಕ್ ಕಾನ್ಸೆಪ್ಟ್. ಭಾಳ ಭಾಳ ಜನ ಒಂದು ಪ್ರಶ್ನೆ ಕೇಳ್ತಿರ್ತಾರೆ ಯಾವಾಗಲೂ, ಸರ್ ಯಾವುದು ಸೋರ್ಸ್ ಚೆನ್ನಾಗಿದೆ, ಯಾವ ಟೆಕ್ಸ್ಟ್ ಬುಕ್ಕು ಚೆನ್ನಾಗಿದೆ ಅಂತ. ಸೊ ಎಲ್ಲ ಟೆಕ್ಸ್ಟ್ ಬುಕ್ಕಿಗಿಂತ ನೀವು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಏನಿದಾವಲ್ಲ, ಈಗ ಇರುವಂತಹ ಪ್ರೆಸೆಂಟ್ ಟೆಕ್ಸ್ಟ್ ಬುಕ್ಗಳು 6th, 7th, 8th, 9th, 10th ಅವು ಭಾಳ ಬೆಸ್ಟ್ ಸೋರ್ಸ್ಗಳು. ಅವನು ಹೇಗೆ ಓದಬೇಕು ಅಂತ ನಾನು ನಿಮಗೆ ನಾಳೆ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ನಾನು ಆಗಲೇ ಹೇಳ್ದಂಗೆ ನೆನಪಿಟ್ಕೊಳ್ಳಿ. ಸೊ ತುಂಬ ಇಂಪಾರ್ಟೆಂಟ್ ಇದು NCERT ಈ ಬುಕ್ಕುಗಳೇನಿದಾವಲ್ಲ, ಸ್ಟೇಟ್ ಬುಕ್ಕು ಮತ್ತು ನ್ಯಾಷನಲ್ ಬುಕ್ಗಳು ಕರ್ನಾಟಕ TETಯ ಮೂಲ. ಇದು ನೆನಪಿಟ್ಕೊಳ್ಳಿ, ನಾನು ಮತ್ತೆ ಮತ್ತೆ ಹೇಳೋದಿಲ್ಲ. ಇವಕ್ಕಿಂತ ನಿಮಗೆ ಬೆಸ್ಟ್ ಸೋರ್ಸ್ ಎಲ್ಲೂ ಸಿಗಲ್ಲ. ಭಾಳ ಜನ ಒಂದು ಮಾತು ಹೇಳ್ತಾರೆ, ಸರ್ ನಾನು ಪಾಠ ಮಾಡಿದ್ದೀನಿ ಸರ್, ಅದ್ನಾಲೆ ಒಂದು 5 ವರ್ಷದಿಂದ ನಾನು ಅದನ್ನೇ ಕಲಿಸ್ತಾ ಇದ್ದೀನಿ. ಸೊ ನೀವು ಹೆಂಗೆ ಕಲಿಸಿದ್ರಿ, ಮತ್ತು ನಿಮ್ಮ ತಲೆಯಲ್ಲಿ ಆ ನಾಲೆಡ್ಜ್ ಇರಲೇಬೇಕು, ನೀವು ಓದೋ ಅವಶ್ಯಕತೆಯೇ ಇಲ್ಲ, ಓದಲೇಬೇಕಾಗಿಲ್ಲ ನೀವು. ಸೊ ಅಂದರೆ ನೀವು ಒಂದಿನಕ್ಕೆ ಒಂದು ಬುಕ್ ಓದೋಷ್ಟು ಕೆಪಾಸಿಟಿ ನಿಮ್ಮಲ್ಲಿ ಇರುತ್ತೆ. ಅಥವಾ ನೀವೇನಾದರೂ ಡೈಜೆಸ್ಟ್ ಇಟ್ಕೊಂಡು ಪಾಠ ಮಾಡಿದರೆ ಸೊ ನಾನೇನು ಮಾಡೋಕ್ಕಾಗಲ್ಲ, ನೀವು ಮತ್ತೆ ಓದಲೇಬೇಕು. 1ರಿಂದ 5ನೇ ತರಗತಿ ಪಾಠಗಳಿಂದ ನೈಜ ಜೀವನದ ಉದಾಹರಣೆಗಳಿಗೆ ಬರ್ತವೆ. ಅದರಲ್ಲಿ ಚಿತ್ರಗಳು, ಕತೆಗಳು, ಪರಿಸರದ ಪಾಠಗಳು ಇತ್ಯಾದಿ. ಸೊ ಇಲ್ಲಿ ಅದು ಪೇಪರ್ 1ಕ್ಕೆ ಒಂದು ಐಡಿಯಾ ನಿಮಗೆ. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ confidence is the key. Confidence ಕೂಡ ಬಹಳ ಇಂಪಾರ್ಟೆಂಟು. ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ, ಎಲ್ಲ ಪ್ರಶ್ನೆಗಳನ್ನು ಅಟೆಂಡ್ ಮಾಡ್ತೀರಾ. ಶಾಂತ ಮನಸ್ಸಿಂದ ಪ್ರಶ್ನೆಗಳನ್ನು ಓದಿ, ತಪ್ಪಾದರೆ ಅದರಿಂದ ಕಲೀರಿ, ಬಿಡಬೇಡಿ. ಭಾಳ ಇಂಪಾರ್ಟೆಂಟಾಗಿ ಪ್ರಿಪ್ರೇಷನ್ ಬಂದು ಮಾಕ್ ಟೆಸ್ಟನ್ನು ಮಾಡ್ಕೊತ ಹೋಗಿ. ಸೊ ಮಾಕ್ ಟೆಸ್ಟ್ ಹೇಗೆ ಮಾಡ್ಬೇಕು ಸರ್ ಅಂತ ಹೇಳಿದರೆ, ನೀವು ಹಳೆ ಪ್ರಶ್ನೆ ಪತ್ರಿಕೆಯಿಂದ ತೊಗೋಬೋದು, ಅಥವಾ ಒಂದು ನಮ್ಮಲ್ಲಿ ಟೆಸ್ಟ್ ಸೀರೀಸ್ಗಳಿದ್ದಾವೆ. ಸೊ ಕರ್ನಾಟಕ TETಗೆ ಸಂಬಂಧಪಟ್ಟಂತೆ ಮ್ಯಾಥಮೆಟಿಕ್ಸಿಗಿದೆ. ಇನ್ನು ನೀವು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಬೇಕು ಅಂದರೆ ಒಂದ್ಸರಿ ಸ್ಯಾಂಪಲ್ ಅದರಲ್ಲಿ ನೋಡಿ, ನಮ್ಮ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಅದನ್ನು ನೀವು ತೊಗೊಂಡು ಅವುಗಳನ್ನು ಪ್ರಾಕ್ಟೀಸ್ ಮಾಡ್ತಾ ನೋಡ್ಬೋದು. ಸೊ ಮಾಕ್ ಟೆಸ್ಟ್ಗಳನ್ನು ನೀವು ಅಟೆಂಡ್ ಮಾಡಬೇಕು. ದಿನಕ್ಕೆ ಒಂದು ಮಾಕ್ ಟೆಸ್ಟನ್ನು ತಗೊಳ್ಳೋದು ತುಂಬ ಒಳ್ಳೆಯದು. ಸೊ ಇನ್ನು ರಿವಿಷನ್ ನೋಟ್ಸ್ಗಳನ್ನು ಬರೀಬೇಕು. ಸೊ ಮಾಕ್ ಟೆಸ್ಟಲ್ಲಿ ಕೂಡ ನೀವು ಒಂದು ಪ್ರಶ್ನೆಗಳು ಬರುತ್ತಲ್ಲ, ಆ ಪ್ರಶ್ನೆಗಳನ್ನು ಬರ್ಕೊಂಡು ಆ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಸಬ್ಜೆಕ್ಟ್ ಇರ್ಬೋದು. ಈಗ ಸೋಷಿಯಲ್ ಸೈನ್ಸಿಗೆ ಒಂದು ಪ್ರಶ್ನೆ ಬಂತು, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಇಡೀ ಪಾಠನೇ ಒಂದೇ ಒಂದು ಕ್ವಶನಲ್ಲಿ ಇಟ್ಟಿರ್ತಾನೆ ಅವನು. ನೀವು ಅಂತೀರ ಎಷ್ಟೋ ಈಸಿ ಸಾರ್ ನೀವು ಹೇಳೋದು, ನನಗೆ ವಾಪಸ್ ಪ್ರಶ್ನೆ ಕೇಳೋವಂಥವ್ರಿಗೆ ಹೇಳ್ತಾ ಇದ್ದೀನಿ. ಹೌದು, ನೀವು ಕೇಳ್ತಿದ್ದು ಕರೆಕ್ಟು, ನಾನು ಹೇಳೋದು ಕರೆಕ್ಟು. ಸರ್, ಸೋಷಿಯಲ್ ಸೈನ್ಸಿಗೆ ನೀವು ಹೇಳೋದು ಅಪ್ಲಿಕೇಬಲ್ ಆಗಲ್ಲ ಅಥವಾ ವಿಜ್ಞಾನಕ್ಕೆ ಅಪ್ಲಿಕೇಬಲ್ ಆಗಲ್ಲ. ಹೆಂಗೆ ಅಂದರೆ ಒಂದೇ ಪ್ರಶ್ನೆಯಲ್ಲಿ ಇಡೀ ಚಾಪ್ಟರ್ನ ಕವರ್ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್, ನನಗೆ ಮ್ಯಾಥ್ಸನ್ನೇ ತೊಗೊಳ್ತೀನಿ ನಾನು.
ವಿದ್ಯಾರ್ಥಿ ಈ ಕೆಳಗಿನವುಗಳಲ್ಲಿ ಯಾವ, ಅದು ವಿದ್ಯಾರ್ಥಿ ಅಥವಾ ಒಂದು ಯಾವುದೋ ಒಂದು ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ದಶಮಾಂಶ ಸಂಖ್ಯೆಗಳಲ್ಲಿ ಒಂದು ಸಂಬಂಧಪಟ್ಟಂತೆ ಮತ್ತು ಈ ಕೆಳಗಿನವುಗಳಲ್ಲಿ ಇದರ ಮೊತ್ತ ಇಷ್ಟಾಗಿರುತ್ತೆ ಅಥವಾ ಇದರ ಭಾಗಲಬ್ಧ ಇಷ್ಟಾಗಿದೆ, ಇದರ ಭಾಜಕ ಇಷ್ಟಾಗಿದೆ, ಏನೋ ಒಂದು ಪ್ರಶ್ನೆ ಕೊಟ್ಬಿಟ್ಟು 4 ಆಯ್ಕೆ ಕೊಟ್ಟಿರ್ತಾನೆ, 4 ಕೂಡ ನೀವು ರೆಫರ್ ಮಾಡಬೇಕಾಗುತ್ತೆ. ಸೊ ಒಂದೊಂದ್ಸರಿ ಇದೇನು TETನ ಏನು KAS ಅಂತ ನಿಮಗೆ ಅನಿಸ್ಬೋದು. ಆ ಥರದ ಪ್ರಶ್ನೆಗಳನ್ನು ಪರೀಕ್ಷೆಯಲ್ಲಿ ಎಕ್ಸ್ಪೆಕ್ಟ್ ಮಾಡಬೇಕು ನೀವು. ಸೊ ಕಠಿಣತೆಯ ಮಟ್ಟ ಹೆಚ್ಚಿದ್ದಾಗ ಆ ರೀತಿ ಆಗುತ್ತೆ. ಸೊ ನೀವು ಮಾಕ್ ಟೆಸ್ಟನ್ನು ತೊಗೊಂಡ್ರೆ ನಿಮ್ಮ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ರಿವಿಷನ್ ನೋಟ್ಸ್ ಬರೀರಿ, ಸ್ಟಡಿ ಗ್ರೂಪ್ನಲ್ಲಿ ಚರ್ಚೆ ಮಾಡಿ, ನಿದ್ರೆ ಮತ್ತು ಆಹಾರ ಸರಿಯಾಗಿಡಿ. ಇವೆಲ್ಲ ಟೆನ್ಷನ್ ಮಾಡಿಕೊಂಡು ಹೆಲ್ತನ್ನು ಕೆಡಿಸ್ಕೋಬೇಡಿ. ಸೊ ನಿಮ್ಮ ಒಳ್ಳೆ ಬೆಸ್ಟ್ ಫ್ರೆಂಡ್ಸ್ ಹತ್ರ ಮಾತಾಡಿ, ಒಂದು ಸ್ವಲ್ಪ ವಾಕ್ ಮಾಡಿ, ಒಳ್ಳೆ ಊಟ ಮಾಡಿ, ಡಯಟ್ ಚೆನ್ನಾಗಿದೆ. ಡಯಟ್ ಅಂದರೆ ಕೆಲವರು ಉಪವಾಸ ಅಂತ ತಿಳ್ಕೊಳ್ತಾರೆ, ಅಲ್ಲ, ಡಯಟ್ ಅಂದರೆ ಒಳ್ಳೆ ಆಹಾರ ತಿನ್ನೋದು. ಒಳ್ಳೆ ಆಹಾರ ಅಂದರೆ ಯಾವುದು? ಭಾಳ ಕರಿದಿರೋ ಪದಾರ್ಥ, ಮಸಾಲೆ ಪದಾರ್ಥ, ಅಥವಾ ಪಿತ್ತ ಆಗುವಂಥದ್ದು, ಅಥವಾ ಇನ್ಯಾವುದೇ ಆಹಾರ ಹೊಟ್ಟೆಗೆ ತೊಂದರೆ ಆಗುವಂಥದ್ದು, ಅಂಥ ಆಹಾರಗಳನ್ನು ನೀವು ಬಿಡಬೇಕು. ಒಳ್ಳೆ ಪೌಷ್ಟಿಕಭರಿತ ಆಹಾರ, ತರಕಾರಿಗಳು ಇರುವಂಥ ಒಳ್ಳೆ ಆಹಾರವನ್ನು ತಿನ್ನೋದು ಉತ್ತಮ ಆಹಾರ. ಜೊತೆಗೆ ನಿದ್ರೆ ಕೂಡ ಚೆನ್ನಾಗಿ ಇರಬೇಕು. ಸೊ ಇದು ಶಿಕ್ಷಕ ವೃತ್ತಿ ಕೇವಲ ಉದ್ಯೋಗ ಅಲ್ಲ, ಅದೊಂದು ಸೇವೆ. ನೆನಪಿಟ್ಕೊಳ್ಳಿ, ನಂಬಿಕೆಯಿಂದ ಓದಿ, ಕ್ರಮಬದ್ಧವಾಗಿ ಅಭ್ಯಾಸ ಮಾಡಿ. ಕರ್ನಾಟಕ TET ನಿಮಗೆ ಪಾಸ್ ಖಂಡಿತ ಆಗುತ್ತೆ. ಇಲ್ಲಿ ಒಂದಷ್ಟು ಮಾಹಿತಿಯನ್ನು ನಾನು ಮರ್ತಿದ್ದೆ, ಅದನ್ನು ಹೇಳ್ತೀನಿ. ಸೊ ಟೈಪ್ ಮಾಡಿಲ್ಲ ಅಷ್ಟೇ. ನೀವು LBA ಅಂತ ಬಂದಿದೆ. So lesson based assessment question paper ಅಂದರೆ ನಿಮಗೆಲ್ಲ ಪಾಠಕ್ಕೂ ಕೂಡ ವೆಬ್ಸೈಟಲ್ಲಿ ಸಿಗುತ್ತೆ, ಗೌರ್ಮೆಂಟ್ ವೆಬ್ಸೈಟಲ್ಲಿ, DSERT ವೆಬ್ಸೈಟಲ್ಲೇ ನಿಮಗೆ ಸಿಗುತ್ತೆ. ಸೊ LBA ಕ್ವಶನ್ಸನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇದನ್ನು ಬಿಟ್ಟು ಇನ್ನೂ ಇದನ್ನು ಬಿಟ್ಟರೆ ನಿಮಗೆ ಮ್ಯಾಕ್ಸಿಮಮ್ ಸೋರ್ಸ್ ಇದೆ ಅಲ್ಲಿ. ಒಂದು ಪಾಠ ನೀವು ಓದ್ತೀರಾ ಅಂದರೆ ಅದಕ್ಕೆ LBA ಕ್ವಶನ್ಸನ್ನು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಅದನ್ನು ನೀವು ರೆಫರ್ ಮಾಡಿ ಆನ್ಸರ್ಸನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಸೊ ಅದು ಕೂಡ one of the best source, ಅದು ಟೆಕ್ಸ್ಟ್ ಬುಕ್ಕಿಂದನೇ ಬಂದಿರುವಂಥದ್ದು. ಇನ್ನು ಉಳಿದಂತೆ ಇನ್ನು ಗಣಿತಕ್ಕೆ ತುಂಬ ಆಸಕ್ತಿ ಇರ್ತಕ್ಕಂಥವ್ರಿಗೆ ನಮ್ಮ ಚಾನಲ್ನಲ್ಲಿ, ಅಂದರೆ ನಮ್ಮದೊಂದು ಆ್ಯಪ್ ಇದೆ, TM learning centre app, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಮ್ಯಾಥಮೆಟಿಕ್ಸಿಗೆ ಭಾಳ ಸ್ಟೂಡೆಂಟ್ಸ್ ಹೇಳಿದರು, ಸರ್ ಫೀಸ್ ಜಾಸ್ತಿ ಆಗುತ್ತೆ, ನಾವೆಲ್ಲ ಬಡವರಿದ್ದೀವಿ ಅಂತ. ಕೇವಲ 500 ರೂಪಾಯಿಯಲ್ಲಿ 3 ತಿಂಗಳ ಅವಧಿಗೆ ಗಣಿತವನ್ನು ಕಲಿಸಲಾಗುತ್ತೆ. ಸಾಕಷ್ಟು ಟಾಪಿಕ್ಗಳನ್ನು ಕವರ್ ಮಾಡಿದ್ದೀನಿ. ನಿಮಗೆ ವೈಯಕ್ತಿಕ ಕೇರನ್ನು ಕೂಡ ಮಾಡ್ತೇವೆ, ಅಂದರೆ ನಿಮ್ಮ ಸಜೆಷನನ್ನು ಕೊಡ್ತೇವೆ. ಜೊತೆಗೆ ನಿಮ್ಮ ನಂಬರ್ಗೆ ನೀವು ಏನಾದರೂ ಪ್ರಶ್ನೆಯನ್ನು ಕೇಳಿದಾಗ ನೇರವಾಗಿ ನಾವು ಚರ್ಚೆ ಮಾಡಿ ಉತ್ತರವನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ, ಸೊ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಕರ್ನಾಟಕ TET 2025 ಕೋರ್ಸ್ಗೆ ಜಾಯ್ನ್ ಆಗಿ. ನಿಮಗೆ 3 ಮಂತ್ಸ್ ಇರುತ್ತೆ. ಮ್ಯಾಕ್ಸಿಮಮ್ ಅಲ್ಲಿ ಸೇರ್ಕೊಂಡಿರೋರೆಲ್ಲ ಒಳ್ಳೆ ಪಾಸಿಟಿವ್ ಒಪಿನಿಯನ್ನ ಕೊಟ್ಟಿದ್ದಾರೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಆ್ಯಪಲ್ಲಿ ನಿಮಗೆ ಕೋರ್ಸ್ ಸಿಗುತ್ತೆ. ಸೊ ನಂಬರ್ ಕೂಡ ಅದರಲ್ಲಿ ಸಿಗುತ್ತೆ. ಇದೇ ನಂಬರ್ಗೆ ವಾಟ್ಸಪ್ ಮಾಡಿದರೂ ಕೂಡ ನಿಮಗೆ ಆ ಲಿಂಕ್ ಬರುತ್ತೆ. ಸೊ ಇದಿಷ್ಟು ಈ ಕ್ಷಣದ ಮಾಹಿತಿ. Don't forget that one, LBA, lesson based assessment, ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೆಗಳೇ ಸೂಕ್ತ.
ಇದು ನಾನು ಅತಿಶಯೋಕ್ತಿಗಾಗಲಿ ಅಥವಾ ಯಾವುದೇ ಡೌಟಿಂದ ಆಗಲಿ ಹೇಳ್ತಾ ಇಲ್ಲ. 99.9% best ಸೋರ್ಸನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದಕ್ಕಿಂತ ಬೆಸ್ಟ್ ಸೋರ್ಸ್ ನೀವು ಓದಿ ನೋಡಿ, ಇರುವಂಥ ಇನ್ ಟೈಮ್ನಲ್ಲಿ ಕವರ್ ಮಾಡಿ ನೋಡಿ. You can crack GPSTR also. ಇದು ನಾನು ಕಾನ್ಫಿಡೆಂಟಾಗಿ ನಿಮಗೆ ಹೇಳಬಲ್ಲೆ. ಯಾಕೆ ಅಂದರೆ ಅದು ಅಷ್ಟು ಈಸಿ ಕೂಡ ಅಲ್ಲ. ಸೊ ಎಲ್ಲ ಪಾಠಗಳಿಗೂ ಸಿಗುತ್ತೆ. Sixth, seventh, eighth, ninth, 10th text ಬುಕ್ಗಳಲ್ಲಿ ಎಲ್ಲ ಪಾಠಕ್ಕೂ LBA questions ಇದೆ, ಗೌರ್ಮೆಂಟ್ ಪ್ರಿಸ್ಕ್ರೈಬ್ಡ್. ಅದ್ರ ಬಗ್ಗೆ ಡೀಟೇಲ್ ಆಗಿ ನಾನು ನಿಮಗೆ ಬೇಕು ಅಂದರೆ ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ, ಅದ್ರ ಮಾಹಿತಿಯನ್ನು ಕೊಡ್ತೀನಿ. ಯಾರಿಗೆಲ್ಲ ಮ್ಯಾಥಮೆಟಿಕ್ಸ್ ಮೇಲೆ ಇಂಟ್ರೆಸ್ಟ್ ಇದೆ ಅವರು ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ಆ ಒಂದು ಲಿಂಕ್ ಬೇಕು ಅಂದರೆ ವಾಟ್ಸಪ್ ನಂಬರ್ ಇದೆ, ಅದಕ್ಕೆ ನೀವು 8123441226ಗೆ SMS ಮಾಡಿ, ವಾಟ್ಸಪ್ ಮಾಡಿ, ಅಥವಾ ಪ್ಲೇಸ್ಟೋರಲ್ಲಿ TM learning centre ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ಯಾವ್ದು ಬೇಕು ಡೀಟೇಲ್ ಒಂದು ಕ್ಲಾಸಸ್ಸು ಅದರಲ್ಲಿ ನೋಡಿಕೊಂಡು ನೀವು ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. All the best for your TET examination. ಧನ್ಯವಾದಗಳು.